ಲೋಕಸಭಾ ಚುನಾವಣೆಗೆ ಭಾರತೀಯ ಜನತಾ ಪಾರ್ಟಿ ಜೊತೆ ಸಂಬಂಧವನ್ನು ನಾವು ಇಟ್ಕೊಂಡಿರ್ತಕ್ಕಂಥದ್ದು.
ಇಲ್ಲ, ಒಂದು ನಿಮಿಷ. ರಿಪೀಟ್ ರಿಪೀಟ್
ಇದರಲ್ಲಿ ಯಾವುದೇ
ರಿಪೀಟ್ ರಿಪೀಟ್ ರಿಪೀಟ್
ಯಾವುದೇ ರೀತಿಯಾದಂಥ ಸಂಶಯ ಬೇಡ. ಆದರೆ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ಮೇಲೆ ಸಿದ್ದರಾಮಯ್ಯವರು ಎರಡು ಸಾರಿ ಮುಖ್ಯಮಂತ್ರಿ ಆದ ಮೇಲೆ ಬೆಂಗಳೂರಿನ ಏನು ಬಿ ಬಿ ಎಂ ಪಿನಲ್ಲಿ ಅಕ್ರಮ ನಡೆದಿರೋದ್ರ ಬಗ್ಗೆ ವಿಚಾರ ಮಾಡ್ತೀವಿ ಅಂತ ಒಂದು ಸಾವಿರ ಸಾರಿ ಹೇಳಿದರು.
ಬೇಡ, ಇದು ಕೊಡು.
ಒಂದು ಸಾವಿರ ಸಾರಿ ನಾವು ಬೆಂಬಲ ಕೊಟ್ಟಿದ್ವಿ. ಆಗ ನಾವೇನು ಅಡ್ಡಿ ಬರಲಿಲ್ಲ. ಹೇಳ್ತಲೇ ಹೋದರು. ಹೇಳಿ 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 ನಲ್ವತ್ತು ಪರ್ಸೆಂಟು, ಅರವತ್ತು ಪರ್ಸೆಂಟು, ಯಾವ್ಯಾವ ಪರ್ಸೆಂಟು ಅದು ಹೇಳಿದ್ದು ಆಯಿತು. ಈಗ ಮೊನ್ನೆ ಆ ಪೂಜಾರ ಮೇಲೆ ಹಿಂದೆ ಯಾವಾಗಲೂ ಏನೊಂದು ಘಟನೆ ನಡೀತು, ಅದನ್ನು ರಿಓಪ್ ಮಾ ರೀಓಪನ್ ಮಾಡಿ ಅದರ ಮೇಲೆ ಮತ್ತೆ ಸೇಡು ತಗೊಳ್ಳೋದು.
ಮೂವತ್ತೊಂದು ಮೂವತ್ತೊಂದು ವರ್ಷ.
ಈ ಸೇಡಿನ ರಾಜಕೀಯ ಬಂದಾಗ ನಾವು ಒಂದು ಎನ್ ಡಿ ಎ ಜೊತೆ ಇದ್ದಂಥ ಸಂದರ್ಭದಲ್ಲಿ ನಾವು ನಮ್ಮ ಅಭಿಪ್ರಾಯವನ್ನು ಹೇಳೋದಕ್ಕೆ ನಮಗೆ ಸ್ವಾತಂತ್ರ್ಯ ಇದೆ.